ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು 3ನೇ ತಾರೀಕು ಜನಿಸಿದವರಂತಹ ಅವರ ಕ್ಯಾರೆಕ್ಟರ್ ಹೇಗಿರುತ್ತೆ, ಅವರ ವಿಚಾರಗಳು ಹೇಗಿರುತ್ತೆ, ಅವರು ಯಾವ ರೂಟ್ನಲ್ಲಿ ಹೋಗಬೇಕು, ಅವರು ಯಾವ ಬಿಸ್ನೆಸ್ಸನ್ನು ಮಾಡ್ಬೋದು, ಯಾವ ಉದ್ಯೋಗವನ್ನು ಮಾಡ್ಬೋದು, ಅವರ ಕ್ಯಾರೆಕ್ಟರ್ಗಳೆಲ್ಲ ಹೇಗಿರುತ್ತೆ, ಗುಣಲಕ್ಷಣಗಳು ಹೇಗಿರುತ್ತೆ, ಈ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಸೊ ಇಲ್ಲಿ ತನಕ ನಾನು 1ನೇ ತಾರೀಕು ಮತ್ತು 2ನೇ ತಾರೀಕು ಜನಿಸಿದವರಂತಹ ವಿಚಾರಗಳನ್ನು ಹೇಳಿದ್ದೇನೆ. ಇವತ್ತು 3ನೇ ತಾರೀಕು. ಸೊ 3ನೇ ತಾರೀಕಿಗೆ ಯಾವೆಲ್ಲ ನಂಬರ್ ಆ್ಯಡ್ ಆಗುತ್ತೆ ಇದನ್ನು ನಾವು ಮೊದಲು ನೋಡ್ಕೊಂಡು ಹೋಗೋಣ. 3ನೇ ನಂಬರ್ಗೆ 12 ನಂಬರ್ ಬರುತ್ತೆ, 1 + 2, ಅದು ಕೂಡ ನಾವು ಸಿಂಗಲ್ ನಂಬರ್ಗೆ ತಂದಾಗ ಕನ್ವರ್ಟ್ ಮಾಡಿದಾಗ 3 ಬರುತ್ತೆ. ಆಮೇಲೆ 21, 2 + 1, 2 + 1 21, ಅದು ಕೂಡ 3 ಬರುತ್ತೆ. ಮತ್ತು 30ನೇ ತಾರೀಕು ಜನಿಸಿದವರು, ಇವರಿಗೆಲ್ಲ ಸೇಮ್ ಕ್ಯಾರೆಕ್ಟರ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಚೇಂಜಸ್ ಇದ್ರೂ ಕೂಡ ಬೇರೆ ಗ್ರಹಗಳು ಅದರಲ್ಲಿ ಬರೋದ್ರಿಂದ. ಸೊ ಇಲ್ಲಿ 3 ಅಂದರೆ ಇದರ ಅಧಿಪತ್ಯ, ಇದು ಯಾರ ಆಳ್ವಿಕೆಗೆ ಹೊರಪಡುತ್ತೆ ಅಂದರೆ ಗುರುವಿನ ಅಧಿಪತ್ಯಕ್ಕೆ ಹೊರಬರುತ್ತೆ. ಗುರು ಅಂದರೆ ಯಾರು? ಜ್ಞಾನಕಾರಕ. ಸೊ ಇಲ್ಲಿ 3 ಕೂಡ ನಾವು ಗುರುವಿನ ಅಧಿಪತ್ಯಕ್ಕೆ ನೋಡ್ತೇವೆ. ಸೊ ಹೇಗಿರುತ್ತೆ ಇವರ ಕ್ಯಾರೆಕ್ಟರ್ ನೋಡಿ. 3ನೇ ತಾರೀಕಿನಲ್ಲಿ ಜನಿಸಿದವರು ಸಾಮಾನ್ಯವಾಗಿ ತುಂಬ ಧೈರ್ಯವಂತರು. ಇವರು ಯಾರ ಸ್ವಾಧೀನಕ್ಕೂ ಇವರು ಒಳಪಡುವುದಿಲ್ಲ. ಅಂದರೆ ಯಾರಿಗೂ ಕೂಡ ಅಷ್ಟು ಬೇಗ ಬಗ್ಗುವಂಥ ವ್ಯಕ್ತಿಗಳಲ್ಲ, ಜಗ್ಗುವಂಥ ವ್ಯಕ್ತಿಗಳಲ್ಲ ಈ 3ನೇ ತಾರೀಕು ಜನಿಸಿದವರು. ನೀವು ನೋಡಿ ಬೇಕಾದ್ರೆ ಇವರನ್ನು. ಮತ್ತೆ ಇವರು ತರ್ಕಬದ್ಧ ವ್ಯಕ್ತಿಗಳು. ಇವರ ಹತ್ರ ತರ್ಕ ಮಾಡಲಿಕ್ಕೆ ಸಾಮಾನ್ಯದವರಿಗೆ ಸಾಧ್ಯ ಇಲ್ಲ. ಯಾವಾಗಲೂ ಏನಾದರೂ ಒಂದು ವಿಚಾರ ಬಂದಾಗ ಆರ್ಗ್ಯುಮೆಂಟ್ ಮಾಡ್ತಾರೆ, ಅದರಲ್ಲಿ ನಾನೇ ಗೆಲ್ಬೇಕೆಂಬ ಹಠ ಅಸೂಯೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನು ಇವರು ಬಿಡಬೇಕು, ಸ್ವಲ್ಪ ಹಠ ಅಸೂಯೆ ಪಡುವುದನ್ನೆಲ್ಲ. ಅಂದರೆ ಈಗ ನೋಡಿ, ಒಂದು ಕೆಲಸ ಮಾಡ್ತಾ ಇದ್ರು ಕೂಡ ಇವರು ಯಾರಾದರೂ ಅವ್ರಿಗೆ ತುಂಬಾ ಅಲ್ಲಿ ಏನಾದರೂ ಆ ಕೆಲಸ ಮಾಡು ಈ ಕೆಲಸ ಮಾಡು, ಸ್ಟ್ರಿಕ್ಟ್ ಶಿಸ್ತಿನ ಬದ್ಯನಲ್ಲಿ ಯಾರಾದರೂ ಅವ್ರಿಗೆ ಏನಾದರೂ ಹೇಳಿದ್ರೆ ಅದನ್ನು ಸಹಿಸಲ್ಲ ಅವರು. ಅಲ್ಲಿ ಅವ್ರು ಕೆಲಸ ಮಾಡಲ್ಲ, ಕೆಲಸವನ್ನು ಬಿಟ್ಟು ಬಿಡ್ತಾರೆ. ಯಾಕಂದ್ರೆ ನಾನೇ ಅಂತಕ್ಕಂಥ ಭಾವನೆ ಸ್ವಲ್ಪ ಈ 3ನೇ ತಾರೀಕು ಜನಿಸಿದವರಿಗೆ ಜಾಸ್ತಿ ಇರುತ್ತೆ. ಮತ್ತೆ ಇಲ್ಲಿ 12 ಕೂಡ ಬಂದಾಗ 1 + 2, ಅಲ್ಲಿ ಸೂರ್ಯ ಮತ್ತೆ ಚಂದ್ರ ಎರಡು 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 ಬಂದಿದೆ. ಅಲ್ಲಿ ಸೂರ್ಯ ಮತ್ತೆ ಚಂದ್ರ is equal to ಅಲ್ಲಿ ಗುರು ಬರ್ತಾನೆ. ಸೊ ಆದ್ರೆ ಅದು ಗಜಕೇಸರಿ ಯೋಗ ಕೂಡ ಕನ್ವರ್ಟ್ ಆಗುತ್ತೆ. ನಾವು ಅಂದ್ರೆ ಆ ಒಂದು ಧೈರ್ಯ, ಗಜ ಮತ್ತೆ ಗಜ ಅಂದ್ರೆ ಏನು? ಆನೆ, ಕೇಸರಿ ಅಂದ್ರೆ ಸಿಂಹ. ಸೊ ಅದಕ್ಕಿರ್ತಕ್ಕಂಥ ಧೈರ್ಯ, ಆ ಸಾಹಸ, ಇದೆಲ್ಲ ಇವರಲ್ಲಿ ಇರ್ತದೆ. ಸೊ ಇವರು ಮುಖ್ಯವಾಗಿ ಸ್ವಲ್ಪ ಅಹಮನ್ನ, ಅಂದ್ರೆ ನಾನೇ ಅಂತ ನನ್ನಿಂದನೇ ಆಗ್ತದೆ ಇದು ಅಂತ ಒಂದು ಭಾವನೆಯನ್ನು ಸ್ವಲ್ಪ ಬಿಟ್ಟಾಗ ಇವರಿಗೆ ಖಂಡಿತವಾಗ್ಲೂ ಇವರು ಮಾಡ್ತಕ್ಕಂಥ ಕೆಲಸದಲ್ಲಿ ಇವರಿಗೆ ಮರ್ಯಾದೆ ಸಿಗುತ್ತೆ ಮತ್ತು ಅಲ್ಲಿ ಸಕ್ಸಸ್ ಕೂಡ ನಾವು ನೋಡ್ಬೋದು. ಮುಖ್ಯವಾಗಿ ಅದನ್ನು ನಾವು ಇಲ್ಲಿ ಗಮನಿಸಬೇಕು. ಮತ್ತು ಇವರನ್ನು ನೋಡಿ ನೀವು, ಇವರು ಮಸಾಲೆ ಪದಾರ್ಥಗಳನ್ನು ತುಂಬಾ ಇಷ್ಟಪಡ್ತಾರೆ. ಮಸಾಲೆ ಪದಾರ್ಥಗಳನ್ನು ಇವರು ಮಸಾಲೆ ಪದಾರ್ಥಗಳು, ಎಣ್ಣೆ ಮತ್ತು ಮಸಾಲ ಪದಾರ್ಥಗಳನ್ನು ತುಂಬಾ ಇಷ್ಟಪಡುವಂತಹ ವ್ಯಕ್ತಿಗಳು ಯಾರಂತ ಕೇಳಿದ್ರೆ ಅದೇ ಈ ತಾರೀಕಿನಲ್ಲಿ ಹುಟ್ಟಿದವರು. ನೀವು ಬೇಕಾದ್ರೆ ನೋಡಿ, ಅವರು ಯಾವಾಗಲೂ ಮಸಾಲೆ ಎಣ್ಣೆ ಪದಾರ್ಥಗಳನ್ನೇ ಜಾಸ್ತಿ, ಅಂತ ಆಹಾರ ಪದಾರ್ಥಗಳನ್ನೇ ಜಾಸ್ತಿ ತಿಂತಾರೆ. ಸೊ ಸ್ವಲ್ಪ ಹುಳಿಯನ್ನೆಲ್ಲ ಅಷ್ಟು ತಿನ್ನಲ್ಲ, ಎಣ್ಣೆ ಮಸಾಲ ಪದಾರ್ಥಗಳು. ಮತ್ತೆ ನೋಡಿ, ಸ್ನೇಹಿತರ ಜೊತೆ ಇವರು ಚೆನ್ನಾಗಿರ್ತಾರೆ, ಅವ್ರು ತರ್ಕ ಮಾಡ್ಬೋದು. ಬಟ್ ಯಾರಾದರೂ ಗೆಸ್ಟ್ ಬಂದ್ರೆ ಅಥವಾ ಇವರ ಸ್ನೇಹಿತರು, ಅವರನ್ನು ಉಪಚಾರ ಮಾಡೋದ್ರಲ್ಲಿ ಇವರು ನಿಸ್ಸೀಮರು. ಅಂದ್ರೆ ಯಾರು ಕೂಡ ಆ ಥರ ಒಂದು ಟ್ರೀಟ್ ಮಾಡಲ್ಲ, ಅಷ್ಟು ಉಪಚಾರ ಮಾಡ್ತಾರೆ, ಆತಿಥ್ಯವನ್ನು ಮಾಡ್ತಾರೆ. ಇದೆಲ್ಲ ಗುಣಗಳಿದೆ. ಆದರೆ ಸ್ವಲ್ಪ ಈಗೋ, ಅಹಂ ಮಾತ್ರ ಇವರಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ಯಾವುದೇ ಹಾಡಾಗಲಿ, ಅದು ಯಾವುದೇ, ಅದು ಸ್ಲೋ ಮೋಷನ್ ಹಾಡಿರಲಿ ಅಥವಾ ಒಂದು ವೇಗದ ಹಾಡಿರಲಿ, ಯಾವುದೇ ಹಾಡನ್ನು ಇವರು ಸಂಗೀತವನ್ನು ಇವರು ಇಷ್ಟಪಡ್ತಾರೆ. ಅದು ಯಾವುದಾಗಿರ್ಬೋದು, ಸಂಗೀತವನ್ನು ಅವರು ತುಂಬ ಇಷ್ಟ ಮಾಡ್ತಾರೆ. ಮತ್ತೆ ಕಲೆ ಸಾಹಿತ್ಯದಲ್ಲೂ ಕೂಡ ಸ್ವಲ್ಪ ಮಟ್ಟಿನ ಆಸಕ್ತಿ ಇವರಲ್ಲಿ ಇದ್ದೇ ಇದೆ. ಮತ್ತೆ ಹಣದ ವಿಚಾರಕ್ಕೆ ಬಂದರೆ, ಹಣಕಾಸಿನ ವಿಚಾರಕ್ಕೆ ಬಂದರೆ, ಖರ್ಚು 1 ರೂಪಾಯಿ ಇವರ ಕೈಯಲ್ಲಿ ಉಳ್ಕೊಳ್ಳುವುದಿಲ್ಲ. 100 ರೂಪಾಯಿ ಇದ್ರೆ ಅದನ್ನು ಖರ್ಚು ಮಾಡೇ ಬರಬೇಕು, ಆ ಥರ ಸ್ವಭಾವ ಇವರದು ಜಾಸ್ತಿ. ಅದು ಕೂಡ ಜಾತಕದಲ್ಲಿ ಕೂಡ ವ್ಯಯಸ್ಥಾನ ಇದ್ರೆ ತುಂಬಾನೇ ಖರ್ಚಾಗುತ್ತೆ, ಅದು ಇಂಪಾರ್ಟೆಂಟ್ ನೋಡಬೇಕು. ಈ ತಾರೀಕಿನಲ್ಲಿ ಹುಟ್ಟಿದವರು ಜಾಸ್ತಿ ಹಣವನ್ನು ಪೋಲು ಮಾಡೋದ್ರ ನಿಸ್ಸೀಮರು ಇವರು. ಹಣ ಖರ್ಚು ಮಾಡ್ತಾರೆ, ಯಾರು ಕೇಳಿದ್ರು ಕೊಡ್ತಾರೆ, ಯಾರಿಗೂ ಎಂಜಾಯ್ಮೆಂಟ್ ಮಾಡ್ತಾರೆ. ಅದನ್ನು ಸ್ವಲ್ಪ ಕಂಟ್ರೋಲ್ಗೆ ತರಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಅವರಿಗೆ ಸ್ವಲ್ಪ ಏಜ್ ಆದಾಗ ಅವರ ಹತ್ರ ದುಡ್ಡಿರಲ್ಲ, ಬೇರೆಯವ್ರ ಹತ್ರ ಸಾಲ ಮಾಡಬೇಕಾದ ಪರಿಸ್ಥಿತಿ ಬರ್ಬೋದು. ಆದ್ರಿಂದ ಖರ್ಚು ಏನು ಮಾಡ್ತಾರೆ ಅದನ್ನು ಸ್ವಲ್ಪ ಕಂಟ್ರೋಲ್ಗೆ ತಂದಾಗ ಇವರಿಗೆ ಇನ್ನೂ ಕೂಡ ಜಾಸ್ತಿ ಸಕ್ಸಸ್ಗಳು, ಅವಕಾಶಗಳೆಲ್ಲ ಇವರಿಗೆ ಸಿಗುತ್ತೆ. ಮತ್ತೆ ಇವರದು ಅದೃಷ್ಟದ ದಿನ ನೋಡಬೇಕು ನಾವೀಗ. ಗುರುವಾರ ಇವರಿಗೆ ತುಂಬ ಅದೃಷ್ಟ ದಿನ. ಮತ್ತೆ ಅದೃಷ್ಟವಾದ ಒಂದು ವೃಕ್ಷ ಮರವನ್ನು ಹೇಳಿದ್ರೆ ಅದು ಅಶ್ವತ್ಥ ವೃಕ್ಷ. ಇವರಿಗೆ ಏನೇ ಕಷ್ಟ ಬಂದರೂ ಆ ಅಶ್ವತ್ಥ ವೃಕ್ಷದಲ್ಲಿ ಇವರು ಪ್ರದರ್ಶನೆಯನ್ನು ಮಾಡಿದಾಗ ಅದಕ್ಕೆ ಅವರಿಗೊಂದು ಏನಾದರೂ ಒಂದು ಉತ್ತರ ಸಿಗ್ತಕ್ಕಂಥದ್ದು, ಅದರಿಂದ ಕಷ್ಟದಿಂದ ಹೊರಬರ್ತಕ್ಕಂಥ ವಿಚಾರಗಳೆಲ್ಲ ಇರುತ್ತೆ. ಮುಖ್ಯವಾಗಿ ಅಹಮನ್ನ, ಕೋಪವನ್ನು ಕಂಟ್ರೋಲ್ ಮಾಡಿದರೆ, ಅಂದರೆ ಎಲ್ಲರ ಜೊತೆ ತರ್ಕ ಮಾಡುವುದನ್ನು ಸ್ವಲ್ಪ ನಿಲ್ಲಿಸಿದಾಗ ಇವರಿಗೆ ಖಂಡಿತವಾಗಲೂ ಇವರು ಮಾಡ್ತಕ್ಕಂಥ ಕೆಲಸದಲ್ಲಿ ತುಂಬಾನೇ ಇವರಿಗೆ ಸಕ್ಸಸ್ ಸಿಗುತ್ತೆ. ಯಾಕಂದ್ರೆ ಇವರಿಗೆ ಭಯ ಅನ್ನೋದೇ ಇಲ್ಲ. ಮತ್ತು ಇವರದ್ದೊಂದು ಪ್ಲಸ್ ಪಾಯಿಂಟ್ ಕೂಡ ಇದೆ, ಏನಂದ್ರೆ ಇವರಿಗೆ ಎಷ್ಟೇ ಕಷ್ಟ ಬರಲಿ ಇವರು ಕುಗ್ಗುದಿಲ್ಲ. ಅದನ್ನು ಧೈರ್ಯವಾಗಿ ಎದುರಿಸ್ತಕ್ಕಂಥ ಸಾಮರ್ಥ್ಯ ಇರುವವರು ಯಾರಂತ ಕೇಳಿದ್ರೆ ಈ ಗುರುವಿನ ಆಧಿಪತ್ಯದಲ್ಲಿ ಹುಟ್ಟಿದವರು 3ನೇ ತಾರೀಕು, 12ನೇ ತಾರೀಕು ಹಾಗೂ 21, 30 ತಾರೀಕಿಗೆ ಹುಟ್ಟಿದವರು ಎಷ್ಟೇ ಕಷ್ಟ ಬರಲಿ ಅದನ್ನು ಫೇಸ್ ಮಾಡ್ತಾರೆ, ಅದನ್ನು ಎದುರಿಸಿ ಮೆಟ್ಟಿ ನಿಲ್ಲತಕ್ಕಂಥ ತಾಕತ್ತು ಅವರಲ್ಲಿದೆ. ಇದು ಅವರಿಗೊಂದು ಪ್ಲಸ್ ಪಾಯಿಂಟ್.